ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Bengaluru ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಕಡಬಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತೆ ಇದೇ ಒಂದು ಕಡಬಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು, ಮತ್ತೆ ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಬಿಜೆಪಿ ಬೂತ್ ಕಮಿಟಿಯ ಅಧ್ಯಕ್ಷರು ಕೂಡ ಆಗಿ ಈ ಭಾಗದಲ್ಲಿ ಸರಿಸುಮಾರು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತಲೇ ಬರ್ತಿರುವಂತಹ ಈ ಭಾಗದ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಮುನಿರಾಜು ಕೆ. ಎನ್. ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ತೆ. ನಮಸ್ತೆ
ಮುನಿರಾಜ್ ಸರ್, ಸುಮಾರು 20 ವರ್ಷದ ನಿಮ್ಮ ಒಂದು ಈ ಅನುಭವ, ಈ ಒಂದು ರಾಜಕೀಯಕ್ಕೆ ಬರಕ್ಕಿಂತ ಮುಂಚೆ ಏನ್ ಪ್ಲಾನ್ ಇಟ್ಕೊಂಡಿದ್ರಿ ಮತ್ತೆ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಹೇಗ್ ಬಂದ್ರಿ ಸರ್ ಸಡನ್ ಆಗಿ?
ಸರ್. ರಾಜಕೀಯ ವ್ಯವಸ್ಥೆಗೆ ಅಂತಂದರೆ ನಾನು ಫಸ್ಟಾಗಿ ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ನನಗೇನು ಇರಲಿಲ್ಲ.
ಹ್ಮ್ ಹಾ
ಕೆಲವು ನಮ್ಮ ಫ್ರೆಂಡ್ ಸರ್ಕಲ್ ಅವರು ಈ ಥರ ಈ ಸರಿ ನಾವೊಂದ್ಸರಿ ರಾಜಕೀಯಕ್ಕೆ ಬಂದು ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅನ್ನೋ ಒಂದು ಅವರ ಅಭಿಪ್ರಾಯದ ಮೇಲೆಗೆ ನಾನು ಆಯ್ತು ಬರ್ತೀನಿ ಅಂತ ಹೇಳಿ ಬಂದಿದ್ದು.
ಹ್ಮ್ ಹ್ಮ್
ಆಮೇಲೆ ಬರ್ತಾ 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 ಏನಾಯಿತು, ನನ್ನ ಜೊತೆಯಲ್ಲಿದ್ದವರು ಕೆಲವು ಸರಿ ಬಂದರು, ಕೆಲವು ಸರಿ ನನಗೆ ಹಿಂದಕ್ಕೆ ಹೋದ್ರು ಅವರು.
ಹ್ಮ್
ನಾನು ಕಂಟಿನ್ಯೂ ಆಗಿ ಇದುವರೆಗೂ 20 ವರ್ಷ ಕಂಟಿನ್ಯೂ ಆಗಿ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಅಂದರೆ ಯಾವುದೇ ಬೇರೆ ಚಟುವಟಿಕೆಗೆ ಹೋಗದೆ ಬರೀ ಪಂಚಾಯತಿ ಲಿಮಿಟಲ್ಲಿ ಮಾತ್ರಕ ನಾನು ರಾಜಕೀಯ ಮಾಡ್ಕೊಂಡು ಬಂದಿರೋದು.
ಹ್ಮ್ ಹ್ಮ್
ಬೇರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ಆ ವ್ಯವಹಾರಕ್ಕೆ ನಾನು ಬರೋದೇ ಇಲ್ಲ ಅಂತ ಹೇಳಿದೆ. ನನಗೆ ಕಡಬಗೆರೆಗೆ ಏನೇ ಆಗಬೇಕು, ಕಡಬಗೆರೆಗೆ ಏನು ನಮ್ಮ ಸೌಕರ್ಯ ಬೇಕು ಅಷ್ಟು ಮಾತ್ರಕ ನಾನು ನಿಭಾಯಿಸಬೇಕು ಕಡಬಗೆರೆ ಪಂಚಾಯತಿ ಒಳಗೆ ಇದ್ದು ಅಂತ ಅನ್ನೋ ಉದ್ದೇಶಕ್ಕೆ ನಾನು ರಾಜಕೀಯಕ್ಕೆ ಬಂದಿದ್ದು.
ಹ್ಮ್ ಹ್ಮ್ ಸರ್, ಈಗ ದೇಶದ 3ನೇ ಬಾರಿ ಆಯ್ಕೆಗಿರುವಂತಹ ಪ್ರಧಾನಿ ನಮ್ಮ ಮೋದಿಯವರು ಕೂಡ ಒಂದು ಮಾತು ಹೇಳಿದ್ದಾರೆ. ಏನಂದ್ರೆ, ಒಂದು MLA MP 2ನೇ ಬಾರಿ 3ನೇ ಬಾರಿ ಈಸಿಯಾಗಿ ಗೆಲ್ಬೋದು, ಆದ್ರೆ ಒಂದು ಗ್ರಾಮ ಪಂಚಾಯತಿ ಗೆಲ್ಲಷ್ಟು ಬಹಳ ಕಷ್ಟ ಅಂತ. ಆದ್ರೆ ನೀವು 4 ಬಾರಿ ಸತತವಾಗಿ ಕಂಟಿನ್ಯೂಸ್ ಆಗಿ ಗೆದ್ದಿದ್ದೀರಲ್ಲ, ಇದ್ರ ಹಿಂದೆ ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಕೆಲಸ ಕಾರ್ಯ ಯಾವ ರೀತಿ ನಡ್ಸ್ಕೊಂತ ಬರ್ತಾ ಇದ್ರಿ ಸರ್?
ಹೌದು ಸರ್, ನನ್ನ ಉದ್ದೇಶ ಏನಾಗಿತ್ತು ಅಂದ್ರೆ, ರಾಜಕೀಯ ಒಂದೇ ಸರಿ ನಮ್ಗೆ ಅಂತ್ಯ ಆಗುತ್ತೆ ಅಂತ ತಿಳ್ಕೊಂಡಿದ್ವಿ.
ಹ್ಮ್ ಹ್ಮ್
ಜನಗಳು ಏನು ಮಾಡಿದ್ರು, ಇಲ್ಲ ನೀನ್ ಇನ್ನೊಂದ್ಸರಿ ಬಾ, ನೀನ್ ಪರವಾಗಿಲ್ಲ, ನೀನೇನ್ ಕೈಲಾದಷ್ಟು ಕೆಲಸ ಮಾಡ್ತೀಯ, ಸಾರ್ವಜನಿಕವಾಗಿ ಬಂದವ್ರಿಗೆ ಉತ್ತರ ಹೇಳ್ತೀಯ, ನೀನು ವಿದ್ಯಾವಂತ ಅಲ್ಲದೆ ಹೋದ್ರುನು ನಿನ್ನಲ್ಲಿ ಬುದ್ಧಿ ಇರೋದ್ರಿಂದ ಈ ಕೆಲಸದಲ್ಲಿ ನೀನು ಇನ್ನೂ ಒಂದು ವರ್ಷ 2 ವರ್ಷ, ಇನ್ನೂ ಒಂದು ಟರ್ಮು, ಇನ್ನೂ 2 ಟರ್ಮು ಹಿಂಗೆ ನೀನು ಬರ್ಲೇಬೇಕು ಅನ್ನೋ ಉದ್ದೇಶಕ್ಕೆ ನಾನು ಬಂದಿದ್ದು.
ಹ್ಮ್ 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 ಹ್ಮ್
ನನ್ನ ಜೊತೆಗೆ ಬಂದಂತಂತವ್ರು 16 ಜನ ಬಂದ್ರು.
ಹ್ಮ್
16 ಜನದಾಗ ಇವತ್ತು ನಾನು ಒಬ್ಬನೇ ಗ್ರಾಮ ಪಂಚಾಯತಿ, ಕಡಬಗೆರೆ ಗ್ರಾಮ ಪಂಚಾಯತಿ ಒಳಗೆ ಮೆಂಬರ್ ಆಗಿ ಉಳ್ಕೊಂಡು ಇವತ್ತು ಬಂದು ಅಧ್ಯಕ್ಷ ಆಗಿರೋದು ಇದುವರೆಗೂ ನಾನು.
ಮೊದಲು ಬೇರೆ ಒಂದು ಪಂಚಾಯತಿ ಮಾಚೋಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿದ್ರಿ. ತದನಂತರ 2 ಪಂಚಾಯತಿ ಆಯ್ತು. ಆದ್ಮೇಲೆ ಕಡಬಗೆರೆ ಗ್ರಾಮ ಪಂಚಾಯತಿಯಲ್ಲಿ ಈಗ ಹಾಲಿ ಅಧ್ಯಕ್ಷರಾಗಿದ್ದಾರೆ ಸರ್.
ಹೌದು
ಆ ಒಂದು 4 ಟರ್ಮು ನೀವು ಏನ್ ನಿಮಗೆ ಅವಧಿ ಸಿಕ್ಕಿತ್ತು, ಇದರಲ್ಲಿ ಮೂಲಭೂತ ಸೌಕರ್ಯ ಕಡೆ ಯಾವ ರೀತಿ ಗಮನ ಹರಿಸಿ ಕುಡಿಯ ನೀರು, ರಸ್ತೆ, ಬೀದಿ ದೀಪ, ಚರಂಡಿಗಳ ವ್ಯವಸ್ಥೆ ಯಾವ ರೀತಿ ಸರಿಪಡಿಸಿದ್ದೀರಾ ಸರ್?
ನಾವು 2020 2005 ಕಡಬಗೆರೆ ಗ್ರಾಮ ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ಇದ್ದಾಗೂ ನಮ್ಮ ಕಡಬಗೆರೆ ಯಾವ ಮಟ್ಟದಲ್ಲಿ ಇತ್ತು ಅಂತಂದ್ರೆ ಓಡಾಡಕ್ ರಸ್ತೆನೇ ಇರಲಿಲ್ಲ ಫಸ್ಟ್ ಆಗಿ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಕಲ್ಲುಗಳು ಹದ್ದು ಎಲ್ಲ ಈ ನಾವು ನೀರು ತರಕ್ ಹೋಗ್ಬೇಕು ಅಂದ್ರೆ ಕಲ್ಲದ್ದು ಅವಾಗೆಲ್ಲ ಬೋರ್ವೆಲ್ ಇರಲಿಲ್ಲ.
ಹ್ಮ್
ಮತ್ತೆ ಆಮೇಲೆ ಬೋರ್ವೆಲ್ ವ್ಯವಸ್ಥೆ ಇಲ್ಲ.
ಹ್ಮ್
ಒಂದು ಸಣ್ಣದೊಂದು ಬೋರ್ವೆಲ್ ಆಲೂರು ಹನುಮಂತರಾಯಪ್ಪ ಅವರು ನಮಗೆ MLA ಆಗಿದ್ದಾಗ ಒಂದು 63 70 70ನೇ ಇಸ್ವಿಲಿ ಇರ್ಬೇಕು, 60 ಅಲ್ಲ 70 60 70ನೇ ಇಸ್ವಿನೋ ಏನೋ ಒಂದು ಇದಾಗಿದ್ದಾಗ ಅವರು MLA ಆಗಿದ್ದಾಗ ಅವತ್ತು ಒಂದು ಲೈಟು ಏನೋ ಮನೆ ಮನೆಗೆ ಒಂದು ನಮ್ಮ ಕಡಬಗೆರೆ ಒಳಗೆಲ್ಲ ಒಂದು 10 ಮನೆಗೆ ಇತ್ತು ಇರ್ಬೇಕಷ್ಟೇ.
ಹ್ಮ್ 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 ಹ್ಮ್
ನಮ್ಮಲ್ಲಿ 100 ಮನೆ ಇದ್ರು 10 ಮನೆ ಮಾತ್ರ ನಮಗೆ ಲೈಟಿನ ವ್ಯವಸ್ಥೆ ಇದ್ದಿದ್ದು, ಬೀದಿ ದೀಪದ ವ್ಯವಸ್ಥೆನೇ ಇರಲಿಲ್ಲ.
ಹ್ಮ್ ಬೀದಿ ದೀಪದ ವ್ಯವಸ್ಥೆನೇ ಇರಲಿಲ್ಲ.
ಅವತ್ತಿಂದ ಇದುವರೆಗೂ ಹಂತ ಹಂತವಾಗಿ ಕೆಲವು ಸೌಕರ್ಯಗಳ ಏನೋ ರಸ್ತೆಗಳಿಗಾಗ್ಲಿ, ಕುಡಿಯೋ ನೀರಿಂದಾಗ್ಲಿ, ಆಮೇಲೆ ಬಂದ ಜನಗಳಿಗೆ ಸ್ಪಂದಿಸೋದಾಗ್ಲಿ, ಮತ್ತೆ ಆಮೇಲೆ ಅವ್ರಿಗೆ ಏನ್ ಸೌಕರ್ಯ ಬೇಕು ಅನ್ನೋದನ್ನ ಕೇಳಿದ್ರಲ್ಲಿ ನಮ್ಮಲ್ಲಿ ಕೈಲಾದಷ್ಟು ನಮ್ಮ ಕೈಲಾದಷ್ಟು ಮಾಡ್ಕೊಟ್ಟಿರೋದಾಗ್ಲಿ, ಆ ಇದ್ರ ಮೇಲೆ ನನಗೆ ಇದುವರೆಗೂ ಜನ ಗೆಲ್ಸ್ಕೊಂಡ್ ಬಂದು ಒಂದು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕೂತ್ಕೊಳ್ಳೋವರೆಗೂ ನನ್ಗೆ ಬೆಳೆಸಿದ್ದಾರೆ.
ಹ್ಮ್ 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 ಹ್ಮ್
ಬೆಳೆಸಿದ್ದಾರೆ.
ಜನರ ಒಂದು ನೇರ ಸಂಪರ್ಕದಲ್ಲಿ ಇರೋದ್ರಿಂದ ಜನನು ಕೂಡ ಸಪೋರ್ಟ್ ಮಾಡಿದ್ರು ಮತ್ತೆ ಲೀಡರ್ಸ್ ಕೂಡ ಸಪೋರ್ಟ್ ಮಾಡಿದ್ರು.
ನಾನು ಒಂದು ಹೇಳ್ತೀನಿ, ನಾನು ಯಾವುದೇ ಇದುವರೆಗೂ ನಾನು ಫೋನ್ ಆಫ್ ಮಾಡ್ಕೊಳಲ್ಲ. ಯಾವ ಜನ ಯಾವಾಗ ಫೋನ್ ಮಾಡಿದ್ರೆ, ಅರ್ಧ ರಾತ್ರಿ ಫೋನ್ ಮಾಡಿದ್ರು ಉತ್ತರ ಕೊಡ್ತೀನಿ ಅವ್ರಿಗೆ. ಏನ್ ಆಗ್ಬೇಕು ಅಂತ ಕೇಳ್ತೀನಿ. ಹೌದು ನನ್ನ ಕೈಲಿಂದ ಆಗ್ತದೆ, ಇವಾಗ ಬರ್ತಾ ಇದೀನಿ ಅಂತೀನಿ. ಇಲ್ಲ ಅಂತಂದ್ರೆ ನನ್ನ ಕೈಲಾಗಲ್ಲ, ನೀನ್ ಇಂಥ ಕಡೆ ಹೋಗಪ್ಪ, ನಿನ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಇದುವರೆಗೂ ಜನಗಳಿಗೆ ನಾನು ಯಾವುದೇ ಕಾರಣಕ್ಕೂ ಮನೇಲಿ ಕೂತ್ಕೊಂಡು ಇಲ್ಲ ಅನ್ಸ್ಕೊಳಲ್ಲ. ಯಾವತ್ತು ಪಬ್ಲಿಕ್ ಸರ್ವಿಸ್ ಹೊರತಂದು ನಾನು ನೇರವಾಗಿ ಇಲ್ಲ ನಾನು ಕೈಲಿ ಆಗಲ್ಲ, ನಾನು ಹೋಗಲ್ಲ, ನಾನು ಮಾಡೋದು ಆಗಲ್ಲ ಅಂತ ಆಗಲ್ಲ ಅಂತ ಹೇಳ್ತೀನಿ. ನೇರವಾಗಿ ಹೇಳೋದು ನನ್ನ ಉತ್ತರ ಅಷ್ಟೇ. ನನಗೆ ಏನಕ್ಕೆ ಅಂದ್ರೆ, ನೋಡಪ್ಪ ಇದು ಮಾಡ್ಬೇಕು ಅಂತ, ನೋಡಪ್ಪ ನನ್ನ ಕೈಲಿ ಆಗೋದಿಲ್ಲ, ನೀನ್ ನಾಳೆ ನಿಮ್ ಮನೆ ಹತ್ರ ಬಂದಾಗ ನೀನ್ ಪ್ರಶ್ನೆ ಮಾಡ್ತೀಯ, ಯಾಕೆ ಅವತ್ತು ಹೇಳ್ದೆ ನೀನ್ ಮಾಡ್ಕೊಡ್ಲಿಲ್ಲ ಅನ್ಬಿಟ್ಟು. ಅದು ನಮ್ಮಲ್ಲಿ ಲಿಮಿಟ್ ಇರುತ್ತೆ ಒಂದು, ಎಷ್ಟು ಮಾಡಬಹುದು ನಮ್ಮ ಪಂಚಾಯತಿಲಿ, ಏನು ಸೋರ್ಸು, ನಮ್ಮ ವರ್ಷದ್ದು ಇನ್ಕಮ್ ಸೋರ್ಸ್ ಏನ್ ಬರ್ತದೆ ಅನ್ನೋದು ಬರ್ತಾನೆ ಅನ್ನೋದ್ರ ಮೇಲೆ ನಾವು ಅದನ್ನ ಸ್ವಲ್ಪ ಜ್ಞಾನ ಉಪಯೋಗಿಸಿ, ಹೌದು ಇಷ್ಟು ಕೆಲಸ ಮಾತ್ರ ಮಾಡೋಕ್ಕಾಗುತ್ತೆ ನಮ್ಗೆ, ಈ ಕೆಲಸದಲ್ಲಿ ಮಾಡಿದ್ರೆ ನಮ್ಗೆ ಸಕ್ಸಸ್ ಆಗುತ್ತೀವಿ, ಇಲ್ಲ ಅಂತಂದ್ರೆ ಅವ್ರ ಹತ್ರ ಹೋದ ತಿರ್ಗಾ ನೇರವಾಗಿ ನಾವು ಅವ್ರ ಹತ್ರ ಮಾತಾಡಕ್ಕಾಗಲ್ಲ, ಇದು ಬೇಡ ಅಂತಾನೆ ಉತ್ತರ ಕೊಡ್ತೀನಿ ನಾನು ಅವ್ರಿಗೆ. ನೇರವಾಗಿ ಉತ್ತರ ಕೊಡೋಂಥದ್ದು.
ನೇರ ದಿಟ್ಟವಾಗಿ ಮಾತು ಸರ್.
ನಾನು ಅದೇ ಇರೋದ್, ನಾನು ನೇರವಾಗಿ ಯಾರೇ ಬರ್ಲಿ, ನಿಮ್ಗೆ ಏನಕ್ಕೆ ಏನೇ ಕೇಳಲಿ, ಕೇಳಿದ್ಕೆ ಉತ್ತರ ಕೊಡೋದು ನಂಗೇನೆ. ನೀನು ಬರ್ತೀಯ, ನೀನು ತಿರ್ಗಾ ನೀನು ಇನ್ನೊಂದು 5 ವರ್ಷ ನಿಮ್ ಮನೆ ಹತ್ರ ಬರ್ಬೇಕು, ನಾನು ಅವತ್ತು ಬಂದು ಹೇಳ್ದೆ ಮಾಡ್ತೀನಿ ಅಂತ ಮಾಡ್ಲಿಲ್ಲ ಅಂತ ಹೇಳಿ ನಾನು ಅದನ್ನು ಪ್ರಶ್ನೆ ಮಾಡಂಗಿಲ್ಲ ಅವರು. ನಾನು ಅವ್ರಿಗೆ ನೇರವಾಗಿ ಉತ್ತರ ಕೊಟ್ಬಿಡ್ತೀನಿ.
ಸರ್, ಒಂದು ಕ್ಷೇತ್ರ ಸಂಪೂರ್ಣ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್. ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ರಿ, ಮತ್ತೆ ಅಂಗನವಾಡಿ ಇರ್ಬೋದು, ಶಾಲೆ ಕಟ್ಟಡಕ್ಕೆ ಇರ್ಬೋದು, ಅಭಿವೃದ್ಧಿಗೆ ಯಾವ ರೀತಿ ನಿಮ್ಮ ಒಂದು ಆದ್ಯತೆ ಇದೆ ಸರ್?
ಸರ್, ಶಾಲೆ ಒಂದೇ ಅಲ್ಲ, ನಾನು 2015ರಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಕಡಬಗೆರೆ ಗ್ರಾಮ ಪಂಚಾಯತಿ ಆದ್ಮೇಲೆ ಬಂದ ಮೇಲೆ, ನಾನು ಬಂದಾದ್ಮೇಲೆ ಕಡಬಗೆರೆ ಹಳ್ಳಿ ಹಳ್ಳಿ ತರನೇ ಇತ್ತು. ಮತ್ತೆ ಬಂದಾದ್ಮೇಲೆ ನಾವು ಅಲ್ಲಿ ಏನು ನಮ್ಮ ಮುತ್ತಾಯಿ ಕಡಬಗೆರೆ ಕ್ರಾಸಿಂದ ಹಿಡಿದು ಮುತ್ತಾಯಿ ಸ್ವಾಮಿ ದೇವಸ್ಥಾನ, ನಮ್ಮ ಮಾದನಾಯಕನಹಳ್ಳಿ ರಸ್ತೆ ಇತ್ತು. ಆ ರಸ್ತೆ ಏನೇನು ಇರ್ಲಿಲ್ಲ. ಮತ್ತೆ ಆಮೇಲೆ ನಾವು ಬಂದಾದ್ಮೇಲೆ 15ರಲ್ಲಿ ಬಂದಾದ್ಮೇಲೆ ನೀವ್ ಯಾರು ಯಾವತ್ತೂ ಹೆದರಬೇಡಿ, ನೀವು ಬನ್ನಿ ನಮ್ಮಲ್ಲಿ ಡೆವಲಪ್ ಮಾಡೋಣ ಅಂತ ಕರೆದು ಎಲ್ಲ ತಗೊಂಡಿದ್ದಂಥವ್ರಿಗೆ, ಸೈಟ್ ಮಾಡಿದ್ದಂಥವ್ರಿಗೆ, ತಗೊಂಡಿದ್ದವ್ರಿಗೆಲ್ಲ ಕರೆದು ಅವ್ರು ಮಾತಾಡಿ, ಸರಿ ನೋಡಪ್ಪ ಇದು ಡೆವಲಪ್ಮೆಂಟ್ ಮಾಡ್ಕೊಡು, ಇಲ್ಲಿ ಮನೆ ಕಟ್ಕೊಳಕ್ ಬಂದಿದ್ದಾರೆ, ಇವ್ರಿಗೆಲ್ಲ ಅನುಕೂಲ ಬೇಕು, ಏನ್ ಕೊಡ್ತೀಯ ನೀನು ಅಂತ ಕೇಳಿದಾಗ ಅವ್ರೇನಿಲ್ಲ ಸೈಟ್ ಮಾಡಿದ್ರು, ದುಡ್ಡು ತಗೊಂಡ್ರು ಹೋದ್ರು. ಅಲ್ಲಿಂದ ಅವ್ರು ಡೆವಲಪ್ಮೆಂಟ್ ಏನ್ ಒತ್ತು ಕೊಡ್ಬೇಕು ಆ ಒತ್ತನ್ನ ನಾವು ಪಂಚಾಯತಿ ಮೆಂಬರ್ಗಳು ಸೇರ್ಕೊಂಡು ನನ್ನ ಜೊತೆಲಿ 5 ಜನ ನಮ್ಮ ಪಂಚಾಯತಿ ಒಳಗೆ ಗೆದ್ದಿರಂತವ್ರು, ನಮ್ಮ ಪಂಚಾಯತಿ ಒಳಗೆ ನನ್ನ ವಾರ್ಡಲ್ಲಿ ಗೆದ್ದಿರಂತ 5 ಜನ ಮೆಂಬರ್ ಒಟ್ಟಾಗಿ ಏನು ಬೇಕು, ಬೋರ್ವೆಲ್ ಕೊಡಿಸ್ವಿ, ನೀರ್ ಕೊಟ್ವಿ, ಮನೆ ಕಟ್ರಪ್ಪ ಅಂದ್ವಿ, ಡೆವಲಪ್ಮೆಂಟ್ ಏನೇನು ಒತ್ತು ಕೊಡ್ಬೇಕು ಅದನ್ನೆಲ್ಲ ಕೊಟ್ವಿ ನಾವು. ಕೊಟ್ಟಾದ್ಮೇಲೆ 15ರಿಂದ 20ವರೆಗೆ ಇತ್ತ Bengaluru ಅಲ್ಲ, ಇತ್ತ ಹಳ್ಳಿನೂ ಅಲ್ಲ ಅನ್ನೋ ತರ ಆಗಿದೆ ಈಗ.
ಇದುವರೆಗೂ ಅದು ಹಳ್ಳಿ ಲೆಕ್ಕಾಚಾರ 15ವರೆಗೂ ಹಳ್ಳಿ ಲೆಕ್ಕಾಚಾರ ನಮ್ಗೆ.
ಮೊದಲು ಒಂದು ಫುಲ್ ಹಳ್ಳಿ ಲೆಕ್ಕಾಚಾರದಲ್ಲಿ ಇತ್ತ ಸರ್ ಇದು?
ನಾವ್ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಎದ್ರುಕೊಂಡಿವ, ಏನಕ್ಕೆ ಹೋಗ್ಬೇಕಪ್ಪ ಇಲ್ಲಿಂದ ಆ ಕಡೆಗೆ ಹೋಗ್ಬೇಕಾದ್ರೆ, ನೋಡಪ್ಪ ಇಷ್ಟು ದೂರ ಹೋಗಕ್ಕಾಗಲ್ಲ, ಅಲ್ಲೆಲ್ಲ ಕಾಡಿದೆ ಅನ್ನೋ ಥರ ಇತ್ತು.
ಹ್ಮ್
ಇವತ್ತಿನ ಸನ್ನಿವೇಶದಾಗೆ ಇಷ್ಟು ಡೆವಲಪ್ ಮಾಡಿರೋದಕ್ಕೆ ನಮಗೆ ಆದಷ್ಟು ನಮ್ಮ ಏನು ನಮ್ಮ ಈ ಓಟು ಹಾಕ್ದಂಥ ಸಾರ್ವಜನಿಕರು ಮತ್ತೆ ನಾವು ಗೆದ್ದು ಬಂದಂಥ ನಾವು ಜೊತೆಲಿದ್ದ ಮೆಂಬರ್ಗಳು ಎಲ್ಲ ಸಹಕಾರದಿಂದ ನಾನು ಇದುವರೆಗೂ ಅವ್ರಿಗೆಲ್ಲ ಏನೇ ಕೆಲಸ ಆಗ್ಬೇಕಾದ್ರೂ ಇಂಥ ಕೆಲಸ ಮಾಡ್ಬೇಕಾದ್ರೆ ಮಾಡ್ಬೇಡ್ರಿ ಅಂತ ಯಾವತ್ತೂ ಹೇಳಿದ್ರಲ್ಲ, ಮಾಡಿ ನಮ್ಮ ಮಿತಿ ಒಳಗೆ ಮಾಡಿ, ನಾವು ನಾಳೆ ಯಾವುದು ತಪ್ಪು ಮಾಡೋದು ಬೇಡ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೊನೆಗಳಿಗೆ ಇದು ರಾಜಕೀಯ ಮಾಡ್ತಾ ಇರೋದು, ಕೊನೆ ಕೊನೆ ರಾಜಕೀಯ, ಯಾವುದು ತಪ್ಪು ಮಾಡಿ ನಮ್ಮ ಮೇಲೆ ಕೆಟ್ಟ ಹೆಸರು ತರಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅವ್ರಿಗೆಲ್ಲ ಹೇಳ್ಕೊಂಡು ಹೆಂಗೆ ಇದೆ ನಮ್ಮ ಪಂಚಾಯತಿ ಇವಾಗಿನ ಪಂಚಾಯತಿ ಅಂತಂದ್ರೆ ಈ ಒಂದು ಸಂಸಾರದಲ್ಲಿ ಹೆಂಗಿರುತ್ತೋ ಆ ತರ ಇದೆ ನಮ್ಮ ಏನೋ ಮನೆ ಸಂಸಾರದಲ್ಲಿ ಯಾವ ತರ ನಡ್ಸ್ಕೊಂಡು ಹೋಗ್ತಾರೋ ತಂದೆ ತಾಯಿಗಳು ಆ ತರ ಇದೆ ಇವಾಗ ನಮ್ಮ ಪಂಚಾಯತಿ ಮೆಂಬರ್ಗಳು ಮತ್ತೆ ಈ ಉಪಾಧ್ಯಕ್ಷರು ಅಧ್ಯಕ್ಷರು ಎಲ್ಲ ಒಂದು ಸಮಾನವಾಗಿ.
ಹ್ಮ್ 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 ಹ್ಮ್
ನಾನು ಅಧ್ಯಕ್ಷ ಅಂತ ನಾನು ಆ ತರ ತಿಳ್ಕೊಳೋದೇ ಇಲ್ಲ, ಅವರು ನಾವು ಮೆಂಬರು ಅಂತ ತಿಳ್ಕೊಳೋದೇ ಇಲ್ಲ, ನಾವೇ ಅಧ್ಯಕ್ಷರು ಅಂತ ಮಾತಾಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವ್ರಿಗೆ ಅಷ್ಟು ಫ್ರೀ ಬಿಟ್ಟಿದೀವಿ, ಅಷ್ಟು ಇದಾಗಿ ಏನೋ ನೀವೇ ಅಧ್ಯಕ್ಷರು ಅಂತ ತಿಳ್ಕೊಂಡ್ರಪ್ಪ, ಕೆಲಸ ಮಾಡಿ ಏನಾಗ್ಬೇಕು ಸಾರ್ವಜನಿಕರು ಸ್ಪಂದಿಸಿ.
ಹ್ಮ್. ಸರ್, ಈಗ ತಾವು ಅಧ್ಯಕ್ಷರಾಗಿದ್ದೀರಾ, ಅಧ್ಯಕ್ಷರಾಗಿ ಎಷ್ಟು ತಿಂಗಳು ನಿಮ್ಗೆ ಅವಧಿ ಸಿಕ್ಕಿದೆ ಸರ್?
ಸರ್, ನನಗೆ 30 ತಿಂಗಳ ಅವಧಿ ಸಿಕ್ಕಿದೆ.
30 ತಿಂಗಳ ಅವಧಿ.
ಇವಾಗ 10 ತಿಂಗಳು 20 ತಿಂಗಳು ಆಗಲೇ ಮುಗಿಸಾತ ಬಂದಿದ್ದೀನಿ.
ಹ್ಮ್
ಇನ್ನು 10 ತಿಂಗಳು ಅವಕಾಶ ಉಳಿದೈತೆ. 10 ತಿಂಗಳು ಒಳಗಡೆ ನನ್ನ ಕೈಲಾದಷ್ಟು ಏನೇನ್ ಮಾಡ್ಬೇಕು ಮಾಡಿರೋದು. ಇವಾಗ ಒಂದು ಹಾಸ್ಪಿಟ್ಲ್ ಮಾಡ್ತಾ ಇದ್ದೀನಿ. ಆಮೇಲೆ ಅಂಗನವಾಡಿ ಮೊದಲಿಂದನೂ ಇದೆ, ಅಂಗನವಾಡಿ ಸ್ಕೂಲ್ಗಳಿಗೆ ಸ್ಪಂದಿಸ್ತೀನಿ, ಹಾಸ್ಪಿಟ್ಲು, ಆಮೇಲೆ ಲೈಬ್ರರಿ, ಮತ್ತೆ ಪೋಸ್ಟ್ ಆಫೀಸು ಇರ್ಲಿಲ್ಲ ನಮ್ಗೆ, ಇಲ್ಲೊಲ್ಲೋ ಕೆಳಗಡೆ ಸ್ಟೇಲ್ ಕೆಸಡೆ ಇತ್ತು.
ಹ್ಮ್ ಹ್ಮ್
ಇವತ್ತು ಒಬ್ಬರು ಪೋಸ್ಟ್ ಆಫೀಸಲ್ಲೂ ಅವ್ರ ಆಫೀಸ್ ಇದ್ದಿದ್ರು, ಪೋಸ್ಟ್ ಆಫೀಸಲ್ಲಿ ಒಬ್ಬರಿದ್ದಾಗೆ ಇವತ್ತು 5 ಜನ 6 ಜನ ಇದ್ದಾರೆ ಪೋಸ್ಟ್ ಮ್ಯಾನ್ಗಳು.
ಹ್ಮ್
ಅವ್ರಿಗೆ ಏನ್ ಅನುಕೂಲ ಆಗ್ಬೇಕು ಅದನ್ನ ನಾನು ಮಾಡ್ಕೊಡ್ತಾ ಇದ್ದೀನಿ.
ಹ್ಮ್
ಆಮೇಲೆ ಲೈಬ್ರರಿ ಮಾಡ್ತಾ ಇದ್ದೀನಿ, ಸ್ತ್ರೀಶಕ್ತಿ ಸಂಘ ಕಟ್ಟಿದ್ದೀನಿ. ಇವೆಲ್ಲಾನು ಇನ್ನೂ ಓಪನಿಂಗ್ ಐತೆ. ನಮ್ಮ ಒಂದು ಟೈಮ್ ಅದೇ ಒಂದು ಫೆಬ್ರವರಿ ಮಾರ್ಚ್ ಒಳಗಡೆ ನಾವು ಅದನ್ನ ಓಪನ್ ಮಾಡಬೇಕು ಅಂತ ಇದ್ದೀವಿ. ನಮ್ಮ ವಿಶ್ವನಾಥ್ ಅವರ ಸಹಕಾರದಿಂದ ಮತ್ತೆ ಅವರು ನಮ್ಗೆ ಸ್ಪಂದಿಸಿದಷ್ಟು ಯಾವ ಇದುವರೆಗೂ ನಾವು ಸುಮಾರು ವರ್ಷದಿಂದ ನಾವು ನೋಡಿದ್ವಿ MLAಗಳನ್ನ ಎಂತೆಂತ ಬಂದ್ರು ಹೋದ್ರು ಅವೆಲ್ಲನೂ. ಅಂದ್ರೆ ಆವಾಗಿನ ಕಾಲ ಹಂಗಿತ್ತು, ಅವತ್ತು ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿರ್ಲಿಲ್ಲ, ಆಮೇಲೆ ದುಡ್ಡಿನ ವ್ಯವಸ್ಥೆ ಕಥೆಗಳು ಅದೇ ತರ ಇದ್ದು.
ಹ್ಮ್.
ಇವತ್ತು ನಮ್ಮ MLA Vishwanath ಅವರು ಬಂದ ಮೇಲೆ 4 ಟರ್ಮ್ ಗೆದ್ದಿದ್ದಾರೆ. 4 ಟರ್ಮು ಒಳ್ಳೆ ಲೀಡದೆ ಗೆದ್ರು. ಇವತ್ತು ಏನಾಗಿದೆ ಅಂತಂತಂದ್ರೆ ಅವರು ಫಂಡ್ ಇಲ್ಲ ಅಂತ ನಾವು ಕೆಲಸ ಮಾಡಕ್ಕೆ ಆಗಲ್ಲ. ನಮಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಫಂಡ್ ತಂದು ಕೊಟ್ಟಿದ್ದಾರೆ ನಮ್ಗೆ ಅವರು.
ಅವರ ಒಂದು ಸಹಕಾರ ಬೇಕೇ ಬೇಕು ಸರ್. ಇನ್ನೊಂದು ವಿಚಾರ ವಿಶ್ವನಾಥ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಸರ್ಕಾರ ಯಾವುದೇ ಇರ್ಲಿ ರಾಜ್ಯದಲ್ಲಿ ಅವರ ಒಂದು ಕೆಲಸ ಸ್ಟಾಪ್ ಆಗಲ್ಲ.
ಹೌದು ಹೌದು, ಅಲ್ಲ
ಆ ಮೈಂಡ್ ಇಂದ ಅವ್ರ ಕೆಲ್ಸಕ್ಕೆ ತಗೊಂಬಂದ್ ಮಾಡಿಸ್ತಾರೆ.
ಅವ್ರಿಗೆ ಅಧಿಕಾರ ಸಿಗಲಿ ಸಿಗದೆ ಹೋಗ್ಲಿ, ನಮ್ಗೆ ಒಂದೇ ಒಂದು ರಸ್ತೆ ಮಾಡ್ಕೊಟ್ಟು 44 ಕೋಟಿ ತಗೊಂಬಂದು ರಸ್ತೆ ಮಾಡಿಕೊಟ್ರು ನಾವು ಸಹಾಯಗಂಟ ಜ್ಞಾಪಿಸ್ಕೊಬೇಕು ಅದನ್ನ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಕಡಬಗೆರೆ ಗೇಟಿಂದ ಮಾದನಾಯಕನಹಳ್ಳಿವರೆಗೂ ಸ್ಟ್ರೀಟ್ ಲೈಟ್ ಸಮೇತ ಡ್ರೈನೇಜ್ ಸಮೇತ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಟಾರು ಅದು ಏನೋ ಅಗಲ ಏನಿತ್ತು ಅದು ಕಮ್ಮಿ, 10-15 ಅಡಿ ಇದ್ದಿದ್ನ 30-35 ಅಡಿ ರಸ್ತೆ ಮಾಡಿಕೊಟ್ಟು ಅದನ್ನೆಲ್ಲ ಒಳ್ಳೆ ಅನುಕೂಲ ಮಾಡಿಕೊಟ್ರು ಸರ್.
ಹ್ಮ್
ಈ ವಿಶ್ವನಾಥ್ ಅವರ ಬಗ್ಗೆ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ನಾವು ಏನೋ ಹೇಳಬೇಕು ಅಂತಂತಂದ್ರೆ ಅವರು ಬಂದಾದ ಮೇಲೆ ನಮ್ಮ ಕಡಬಗೆರೆ ಏರಿಯಾ, ನಮ್ಮ ದಾಸನಪುರ ಹೋಬಳಿನೇ ಡೆವಲಪ್ ಆಯ್ತು ಅಂತ ನಾವು ತಿಳ್ಕೊಂಡ್ವಿ
ಹ್ಮ್. ಸರ್, ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ನಾನ್ ಮಾತಾಡುವಾಗ ಮುಂಚೆನೇ ನೀವು ಹೇಳಿದ್ರಿ, ಇಲ್ಲ ನಾನು ಬರೀ ಗ್ರಾಮ ಪಂಚಾಯತಿ ಸೀಮಿತವಾಗಿ ಉಳ್ಕೊಂಡಿದ್ದೀನಿ, ಮುಂದೆನೂ ಹೋಗಿಲ್ಲ ಹೋಗೋದಿಲ್ಲ ಅಂತ. ಏನಾದ್ರೂ ಒಂದು ವಿಶ್ವನಾಥ್ ಸರ್ ಬಂದು ನಾಳೆ ದಿವಸ ಒಂದು ಕ್ಯಾಟಗರಿ ಬಂದಿದೆ, ನೀವು ಬಹಳ ಹಿರಿಕರು, ನಿಮ್ಮ ಒಂದು ಸೇವೆ ಇದೆ, ಒಂದು ಅವಕಾಶ ಇದೆ ನಿಮಗೆ, ನೀವು ಕೂಡ ಒಂದು ಕಂಟೆಸ್ಟ್ ಮಾಡಿ ಅಂತ ಹೇಳಿದಾಗ TP ಏನಾದ್ರು ನಿಮ್ಮ ನಡೆ ಯಾವ ರೀತಿ ಇರುತ್ತೆ ಸರ್?
ಸರ್. ನಾನು ಒಂದು ಮಾತು ವಿಶ್ವನಾಥ್ ಅವ್ರಿಗೆ ನಾನು ಹೇಳಿದೆ, ನಮಗೆ ಒಂದ್ಸರಿ ಬಂದು ಕೇಳಿದ್ರೆ 2015ರಲ್ಲಿ
ಹ್ಮ್
ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬಂದಾಗ ನೀನು ಎಲೆಕ್ಷನ್ಗೆ ಇವ್ರ ಜೊತೆಲಿ ನೀನು ನಿಂತ್ಕೊಬೇಕು, ಇಲ್ಲ ZB TPಗಾದ್ರೂ ನೀನು ನಿಂತ್ಕೋಬೇಕು ಅಂತಂದಾಗ ನಾನು ಹೇಳಿದೆ, ನಾನು ಗ್ರಾಮ ಪಂಚಾಯತಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಬರಲ್ಲ ಸರ್, ನನಗೊಂದು ಅವಕಾಶ ಕೊಡಿ, ನಾನು ಗ್ರಾಮ ಪಂಚಾಯತಿಗಳು ಗ್ರಾಮ ಅಭಿವೃದ್ಧಿ ಮಾಡಬೇಕು ಹೊರತು ನಾನು ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ನಾನು ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತಲೇ ಹೇಳಿ ಹೇಳಿ ಅವ್ರಿಗೆ ನಾನು ಬೇರೆಯವ್ರಿಗೆ ಏನಪ್ಪ ನಿನ್ನ ಕಡೆಯಿಂದ ಹೇಳ್ಬಿಡು ಯಾರು ಕೊಡಬೇಕು ಅಂತಂದಾಗ ನಾನು ಯಾರನ್ನೋ ಒಬ್ರು ಗುರುತಿಸ್ಕೊಟ್ಟೆ, ನಾವು ಗೆಲ್ಸ್ಕೊಂಬರ್ತೀವಿ ಅಂತ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಅದೇ ಥರ ಗೆಲ್ಸ್ಕೊಂಬಂದ್ವಿ ವಿಶ್ವನಾಥ್ ಅವ್ರಿಗೆ.
ಹ್ಮ್
ನಾವು ವಿಶ್ವನಾಥ್ ಅವ್ರನ್ನ ಇನ್ನೂ 4 ಸರಿ ಗೆಲ್ಸಿರೋ ಏನು ತಪ್ಪೇನಿಲ್ಲ ನಮಗೆ, ಯಾಕೆಂದ್ರೆ ಅಂತ ಕೊಡುಗೆ ಕೊಟ್ಟಿದ್ದಾರೆ ನಮಗೆ.
ದಿನನಿತ್ಯ ಜನಸೇವೆಗೆ ಅನ್ನಕ್ಕಂಥದ್ದೇ ಅವರ ಒಂದು ಲೈಫ್ ಇಟ್ಬಿಟ್ಟಿದ್ದಾರೆ ಈಗ.
ಹೌದು ಹೌದು ಸರ್.
ಹೌದು ಸರ್, ಈಗ ನಿಮ್ಮ ಒಂದು ಏನು ಕ್ಷೇತ್ರ ಬರುತ್ತೆ, ಈಗ ಇರುವಂತ ಕಡಬಗೆರೆ ಏನೋ ಒಂದು ಹೋಬಳಿ ಇದೆ, ಇದು ಒಂದು ಸಿಕ್ಕಿರೋ ಒಂದು ಸುದ್ದಿ ಪ್ರಕಾರ ನಾಳೆ ದಿವಸ ಒಂದು ಕಾರ್ಪೊರೇಷನಿಗೂ ಆಗ್ಬೋದು ಅನ್ನಕ್ಕಂಥದ್ದು ಒಂದು ಮಾತಿದೆ. ಗ್ರೇಟರ್ Bengaluru ಸೇರಿ ಕಾರ್ಪೊರೇಷನ್ ಕಡೆನೂ ಆಗ್ಬೋದು, ಇಲ್ಲ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಲೆವೆಲಲ್ಲೂ ಉಳ್ಕೋಬೋದು ಅನ್ನಕ್ಕಂಥದ್ದು. ನಿಮ್ ಪ್ರಕಾರ ಇದು ಗ್ರೇಟರ್ Bengaluru ಆದ್ರೆ ಬೆಸ್ಟಾ, ಇಲ್ಲ ಒಂದು ಪಂಚಾಯತಿ ಲೆವೆಲ್ ಅಲ್ಲೇ ಉಳ್ಕೊಂಡ್ರೆ ಬೆಸ್ಟ್ ಇದೆ ಸರ್? ಯಾಕಂದ್ರೆ ನಮ್ಮ ಒಂದು ಜನರ ಒಂದು ಅಭಿಪ್ರಾಯ ನಾವು ಕೇಳಿದಾಗ ಒಂದು 85% ಪರವಾಗಿಲ್ಲ ಇದ್ರೇನೆ ಬೆಸ್ಟ್ ಅಂತಾರೆ, ಕೆಲವೊಂದು 15-20% ಬೇಡ, ನೇರ ಸಂಪರ್ಕ, ಜನ ಸಂಪರ್ಕ ಕಮ್ಮಿ ಆಗ್ಬಿಡುತ್ತೆ, ಲೀಡರ್ ಈಗ ಸ್ಪಂದನೆ ನಮಗೆ ಮಾಡ್ತಾರಲ್ಲ ಅದು ಸಿಗಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಇವಾಗ ನಮಗೆ ಗ್ರೇಟರ್ Bengaluru ಸೇರ್ಕೊಂಡ್ರೆ ಒಳ್ಳೇದು ಅಂತ ನಾವಾಗಲೇ ಒಂದು ಪ್ರಸ್ತಾಪನೆ MLA ಅವ್ರ ಹತ್ರ ಹೇಳಿದೀವಿ.
ಹ್ಮ್ ಹಾ.
ಯಾಕೆ ಅಂತಂದ್ರೆ ಸರ್ ಈ ಥರ ನಮಗೆ ತೊಂದರೆ ಆಗ್ತಾ ಇದೆ, ಈ ಟ್ಯಾಕ್ಸ್ ಎಲ್ಲ ಏರಿಯಾ ಡೆವಲಪ್ ಆಗ್ತಾ ಇದೆ ಹೊರತು ಟ್ಯಾಕ್ಸ್ ಯಾವುದು ನಮಗೆ ಬರ್ತಾ ಇಲ್ಲ, ನಾವು ಕೆಲಸ ಕಾರ್ಯಗಳು ಮಾಡೋಕ್ಕಾಗ್ತಾ ಇಲ್ಲ ಏನಿಲ್ಲ.
ಹ್ಮ್ ಹ್ಮ್
ಅದರಿಂದ ನಮ್ದು ಏನೋ ಮಾಡಿ ಗ್ರೇಟರ್ Bengaluru ಸೇರಿಸ್ಕೊಡಿ, ನಮ್ಗೊಂದು ಅವಕಾಶ ಮಾಡ್ಕೊಡಿ. ಯಾರೋ ಒಬ್ರು ಇರ್ತಾರೆ, ಯಾಕೆಂದ್ರೆ ಅನುದಾನ ಎಲ್ಲೋ ಬರ್ತದೆ ಎಲ್ಲೋ ಖರ್ಚು ಮಾಡ್ತಾರೆ ಅದ್ರಲ್ಲಿ ಮಾತ್ರ.
ಹ್ಮ್
ಯಾಕೆಂದ್ರೆ ಅವಾಗ ಇನ್ನೂ ಡೆವಲಪ್ ಆಗುತ್ತೆ ಅಂತ ನಮ್ಮ ಉದ್ದೇಶ. ಈ ಪಂಚಾಯತಿಲಿ ಏನಾಗುತ್ತೆ ಅಂತಂದ್ರೆ ಬರೇ ಏನೋ ಈ ರೆವಿನ್ಯೂ ಸೋರ್ಸು ಮತ್ತೆ ಇದು ಈ
ಹ್ಮ್ ಹ್ಮ್
ಖಾತಾಗಳು ಏನಾಗಿದೋ ಅದ್ರೊಳಗೆ ಸೋರ್ಸ್ ತಗೊಂಡು ನಾವು ಇಷ್ಟೆಲ್ಲ ಡೆವಲಪ್ ಮಾಡಕ್ ಆಗಲ್ಲ. ಸೇರ್ಕೊಂಬಿಟ್ಟಾಗ ಏನಾಗುತ್ತೆ ಅಂದ್ರೆ ಇಡೀ Bengaluru ಇನಲ್ಲೇ ಎಲ್ಲೋ ಒಂದ್ ಕಡೆ ಸಂಪಾದನೆ ಆಗ್ತಾ ಇರ್ತದೆ, ಒಂದ್ ಕಡೆ ಖರ್ಚು ಮಾಡ್ತಾ ಇರ್ತಾರೆ, ಡೆವಲಪ್ ಆಗಿಲ್ಲ ಅಂತಂದ್ ಕಡೆ ಸ್ವಲ್ಪ ಅಮೌಂಟ್ ಕೊಟ್ಟು ನಮ್ಗೆ ಕೆಲಸ ಕಾರ್ಯಗಳನ್ನ ನಡೀತವೆ ಅನ್ನೋ ಉದ್ದೇಶ ನಮ್ಗಿದೆ. ಗ್ರೇಟರ್ Bengaluru ಇಗೆ ಇಲ್ಲ ಕಾರ್ಪೊರೇಷನ್ಗೆ ಯಾವ್ದೊಂದು ಸೇರ್ಕೊಂಡ್ರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಇದು ಬೆಸ್ಟ್ ಇರುತ್ತೆ ನಿಮ್ಮ ಅನಿಸಿಕೆ.
ಹೌದೌದು ಹೌದು. ಆಮೇಲೆ ರಾಜಕೀಯದ ಹಳ್ಳಿ ರಾಜಕೀಯ ನಿಮಗೆ ಫಸ್ಟ್ ಆಗಿ ಇವಾಗ ನೀವೆಲ್ಲ ತಿಳ್ಕೊಂಡಿದ್ದೀರಾ, ಹಳ್ಳಿ ರಾಜಕೀಯ ಅಂತಂದ್ರೆ ಎಗನೆಸ್ಟ್ ಜಾಸ್ತಿ.
ಹಾ.
ಅದರಲ್ಲಿ ಒಬ್ಬನೇ ಬರ್ತಾನೆ, ಒಬ್ಬನೇ ಏನೋ ಒಂದು ಅವನ್ನ ನಾವೆಲ್ಲ ಸ್ಪಂದಿಸ್ಬೇಕು. ನಾವೇ ನಿಂತ್ಕೊಂಡು ಅವ್ರನ್ನ ಗೆಲ್ಸ್ಕೊಂಡು ಹೌದು ಉತ್ತಮನ ಅವನು ಕೆಲಸ ಮಾಡ್ಕೊಡ್ತಾನ, ಹೌದು ಗೆಲ್ಸ್ಕೊಂಬರೋಣ ಅನ್ನೋ ಉದ್ದೇಶ ನಾವ್ ಇಟ್ಕೊಂಡು ಮರ್ಕೊಂಬೋದು. ಅವಾಗ ಏನಾಗುತ್ತೆ ಅಂದ್ರೆ ದ್ವೇಷ ಕಡಿಮೆ ಆಗುತ್ತೆ ಇರೋದ್ರಿಂದ
ಇಲ್ಲ ಅಂದ್ರೆ ಇಲ್ಲಿ ಪೈಪೋಟಿಗಳು ಜಾಸ್ತಿ, ದ್ವೇಷಗಳು ಜಾಸ್ತಿ, ಅಪೋಸಿಷನ್ ಜಾಸ್ತಿ ಆಗುತ್ತೆ ಸರ್.
ಜಾಸ್ತಿ. ಹೌದೌದು
ಇನ್ನು ಉಳಿದಿರುವಂತ ಅವಧಿಯಲ್ಲಿ ನೀವು ಮುಂದೆ ಆಲೋಚನೆ ಏನ್ ಇಟ್ಕೊಂಡಿದ್ದೀರಾ ಸರ್ ಅಭಿವೃದ್ಧಿ ಪರ? ಇದೆಲ್ಲ ನಾನು ಕೆಲಸ ಮಾಡಿಸ್ಬೇಕು, ಇದು ನಾನು ಒಂದು ಟರ್ಮ್ ಮುಗಿಯ ಒಳಗಡೆ ಅನ್ನಕ್ಕಂಥದ್ದು ಏನ್ ಆಲೋಚನೆ ಇಟ್ಕೊಂಡಿದ್ದೀರಾ ಸರ್?
ಸರ್, ಇವತ್ತಿನ ಸನ್ನಿವೇಶದಲ್ಲಿ ನಮ್ಮಲ್ಲಿ ಕಡಬಗೆರೆ ಒಳಗೆ ಎಷ್ಟು ರಸ್ತೆ ಇದೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಆ ಎಲ್ಲಾ ಕೆಲಸನೂ ನನ್ನ ಕೈಲಿ ಮಾಡಕ್ ಆಗಲ್ಲ. ಆದಷ್ಟು ಮೇನ್ ಏನು ಬೇಕೋ ನಾವು MLA ಅವ್ರ ಹತ್ರ, ನಮ್ಮ ವಿಶ್ವನಾಥ್ರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡ್ತಲೇ ಇರ್ತೀವಿ. ಮಾಡಿ ಸಾರ್ ಏನೋ ಈ ಥರ ಒಂದು ರಸ್ತೆ ಆಗ್ಬೇಕು, ಒಂದು 50 ಲಕ್ಷ ಕೊಡಿ, 1 ಕೋಟಿ ಕೊಡಿ ಅಂತ ಕೇಳ್ತಾ ಇರ್ತೀವಿ. ಏ ಎಲ್ಲಪ್ಪ ಇವಾಗ ಸರ್ಕಾರನೇ ಇಲ್ಲ, ನಾ ಎಲ್ಲಿ ತಂದು ಕೊಡ್ಲಿ ಅಂತಂತಾರೆ. ಅದ್ರಲ್ಲೂ ತಗೊಂಡ್ಬಂದ್ಬಿಟ್ಟು ನೋಡಪ್ಪ ಕೋಟಿ ಕೊಡಕ್ಕಾಗಲ್ಲ, 50 ಲಕ್ಷ ಕೊಡ್ತಾ ಇದ್ವಿ ಕೆಲಸ ಮಾಡ್ರಿ ಅಂತಾರೆ. ಅವ್ರ ಜೊತೆಗೆ ನಾವು ಸ್ಪಂದಿಸಿ ನಮ್ಮಲ್ಲಿ ಏನು ಅನುದಾನ ಬರ್ತದೋ ಅದ್ರೊಳಗೆ ನಾವು ಆದಷ್ಟು ನಮ್ಮ ಅನುದಾನಗಳು ನಮ್ಮಲ್ಲಿ, ಯಾಕೆಂದ್ರೆ ಇಷ್ಟು ಜನ ಮೆಂಬರ್ ಇರೋದ್ರಿಂದ ನಾವ್ ಯಾರಿಗೂ ನಾನು ಒಬ್ಬನೇ ತಗೊಂಡು ಖರ್ಚು ಮಾಡ್ಬೇಕು, ಇವ್ ನಿಮ್ಗೆ ಕೊಡಕ್ಕಾಗಲ್ಲ ಅನ್ನಂಗಿಲ್ಲ.
ಹ್ಮ್
ಯಾಕೆಂದ್ರೆ ವಿಶ್ವಾಸ ಕಳ್ಕೊಂಡ್ಬಿಡ್ತೀವಿ. ಆ ಉದ್ದೇಶಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಆಯ್ತು 5 ಲಕ್ಷ 10 ಲಕ್ಷ ಆಯ್ತಾ ಇಂಥದ್ದೊಂದು ರಸ್ತೆ ಮಾಡುವಂತೀವಿ. ನಾವ್ ಇನ್ನೂ ಎಲ್ಲಾ ಡೆವಲಪ್ ಮಾಡ್ತೀವಿ ಅಂದ್ರೆ ನಾನು ಇನ್ನ 20 ವರ್ಷ ಸರ್ವಿಸ್ ಕೊಟ್ಟರು ನಾನು ಡೆವಲಪ್ ಮಾಡಕ್ ಆಗಲ್ಲ ಕಡೆ ಬೇರೆ ಸುತ್ತಮುತ್ತ ಇರೋದು ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಅಷ್ಟು ರಸ್ತೆಗಳು ಇಂಪ್ರೂವ್ ಆಗಿದೆ, ಎಲ್ಲ ಲೇಔಟ್ ಆಗೋಗ್ಬಿಡ್ತು. ಎಷ್ಟು ಒಂದು 700 1400 ಎಕರೆ ಜಮೀನು ಇದ್ದಿದ್ದು ಇವತ್ತು ಒಂದು 300 ಎಕರೆ ಜಮೀನು ಐತೆ.
ಹ್ಮ್
ಆ 300 ಎಕರೆ 1300 ಎಕರೆ 1100 ಎಕರೆ ಇದರಲ್ಲಿ ಆಸ್ತಿ ಒಳಗೆ ಎಷ್ಟು ರಸ್ತೆಗಳಾಗಿರ್ಬೋದು, ಲೇಔಟ್ ಆಗಿರ್ಬೋದು, ಎಲ್ಲವೂ ನಾವು ಮಾಡಿ ಸೈಯನ್ಸ್ ಕೊಡಕ್ ನಮ್ ಕೈಲಂತೂ ಆಗಲ್ಲ ಅಂತ ನಾನು ಬಂದವರಿಗೆಲ್ಲ ಹೇಳೋದ್ ನಾನು ಅದೇನೇ.
ಹ್ಮ್ ಹ್ಮ್.
ಆದಷ್ಟು ಮಾಡ್ತೀವಿ ಇರೋವರೆಗೂ. ಇನ್ನ 20 ವರ್ಷ ಹೋದ್ರು ನಾವು ಈ ತರ ಎಲ್ಲಾ ಕಂಪ್ಲೀಟ್ ಮಾಡ್ಬಿಟ್ಟು ನಾನು ಮಾಡ್ಕೊಡ್ತೀನಿ ಅಂತ ಹೇಳಕ್ಕೆ ಆಗಲ್ಲ. ನೀವು ಬರ್ತೀರಾ, ನೀವು ಬಂದಾಗ ನೀವು ಬರ್ತೀರಾ ನೆಕ್ಸ್ಟ್, ನಿಮ್ಮನ್ನು ತತ್ತೀವಿ, ನೀವೇನ್ ಮಾಡ್ತೀರಾ ಅನ್ನೋದ್ ನೋಡ್ತೀವಿ ಅಂತಾನೆ ಹೇಳ್ತಾ ಇರ್ತೀವಿ.
ಇನ್ನು ಬರ್ತಾನೆ ಇರುತ್ತೆ. ಹ್ಮ್. ಸರ್ ಖಂಡಿತ ಈಗಿನ ಯುವಕರು ಬಹಳಷ್ಟು ಜನ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಸರ್. ಸರ್, ನಿಮ್ಮ ಒಂದು 20 ವರ್ಷದ ಅನುಭವ ಪ್ರಕಾರ ಅವರಿಗೆ ಯಾವ ರೀತಿ ಸಲಹೆ ಸೂಚನೆಗಳನ್ನು ಕೊಡೋಕೆ ಇಷ್ಟಪಡ್ತೀರಾ ಸರ್?
ಸರ್
ರಾಜಕೀಯದಲ್ಲಿ ಯಾವ ರೀತಿ ಅವ್ರು ಕೆಲಸ ಮಾಡ್ಬೇಕು ಅಂತ?
ಇಲ್ಲ, ನಾವು ಇವಾಗ ಸಾಕಷ್ಟು ಜನಕ್ಕೆ ನಾವೇ ಹೇಳ್ತಾ ಇದ್ದೀವಿ, ನಾವು ಒಂದು 20 ವರ್ಷ ನಾವು ಸರ್ವಿಸ್ ಮಾಡಿದೀವಿ, ಸರಿ ನಮಗೆ ಸಾಕಾಗಿದೆ ರಾಜಕೀಯ, ನೀವ್ಯಾರನ್ನ ಒಳ್ಳೆಯವರು ಬನ್ನಿ ಅಂತ ಕೇಳ್ತಾ ಇದ್ವಿ.
ಹ್ಮ್ ಹ್ಮ್
ಒಳ್ಳೆಯವರು, ಜನಗಳನ್ನ ಗುರುತಿಸೋಂಥವ್ರು, ಜನಗಳನ್ನ ಗುರುತಿಸೋಂಥವ್ರು, ಜನಗಳು ನಿಮ್ಮನ್ನ ಗುರುತಿಸ್ಬೇಕು ಅಂಥವ್ರು ಬನ್ನಿ, ಒಂದ್ ಒಳ್ಳೆ ಕೆಲಸ ಮಾಡ್ಕೊಂಡು ಮುಂದುವರಿರಿ.
ಯಾಕೆ ಅಂತಂದ್ರೆ ಇವಾಗ ಕೆಲವು ವಿಚಾರಗಳಲ್ಲಿ ಏನಂತಂದ್ರೆ, ಅಯ್ಯೋ ಈ ಹಳ್ಳಿಗಳಲ್ಲಿ ನಿಮ್ಗೆ ಗೊತ್ತೇ ಗೊತ್ತು, ಇವನು 10 ವರ್ಷ ಗೆದ್ದ, 20 ವರ್ಷ ಗೆದ್ದ, ಏನ್ ಮಾಡ್ದೆ ಅದ್ ಮಾಡ್ದೆ ಅನ್ನೋದು ಕಾಂಪಿಟೇಷನ್ ಬರ್ತಾ ಇದೆ. ನಾವು ಹೊಸಬ್ರನ್ನು ಸೃಷ್ಟಿ ಮಾಡ್ಬೇಕು.
ಹ್ಮ್
ಯಾಕೆಂದ್ರೆ ಅವು ಆ ಯುವ ಮುಖಂಡರುಗಳು ಬಂದಾಗ ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳು ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ನಾವು ಇವು ಹೊಸದಾಗೆಲ್ಲಾನು ಏನು ಇವಾಗ ಇದಾರೋ ಇರೋರು ಅವರು ಏನು ಸರ್ವಿಸ್ ಮಾಡಿ ಅವ್ರು ಒಳ್ಳೆ ಕೆಲಸ ಮಾಡಿದ್ರು ಅವರು ಬರ್ಲಿ, ಮತ್ತೆ ಹೊಸೊಬ್ರು ಅದಕ್ಕೆ ಸೃಷ್ಟಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾವ್ ಹೇಳ್ತೀವಿ.
ಹ್ಮ್ ಹ್ಮ್. ಸರ್, ಈಗಿನ ಇರುವಂತ ಬಾಡಿ ಮತ್ತೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ, ನಿಮ್ಮ ಜೊತೆ ಗೆದ್ದಿರುವಂತ ಸದಸ್ಯರು ಮತ್ತೆ PDO ಮತ್ತೆ ಸಿಬ್ಬಂದಿ ವರ್ಗ, ಇವರು ನಿಮ್ಮ ಜೊತೆ ಯಾವ ರೀತಿ ಕೋಆರ್ಡಿನೇಷನ್ ಮಾಡ್ಕೊಂತ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್?
ಸರ್, ನಮ್ಮ ಬಾಡಿ ಇದೆಯಲ್ಲ, 16 ಜನ ಮೆಂಬರ್ ಇದ್ದೀವಿ.
ಹ್ಮ್ ಹ್ಮ್
16 ಜನದಾಗ 15 ಜನ ಮೆಂಬರು, ಒಬ್ರು ಅಧ್ಯಕ್ಷರು, ಒಬ್ರು ಉಪಾಧ್ಯಕ್ಷರು.
ಹ್ಮ್
ಇದ್ರ ಇರೋದ್ರಲ್ಲಿ ನಾವು ಇದುವರೆಗೂ ನಾನು ಪಂಚಾಯತಿ ಒಳಗೆ 15 ವರ್ಷ ನಾನು ಕಂಟಿನ್ಯೂ ಮಾಡ್ಕೊಂಡ್ ಬಂದ್ರು ಈ ತರ ಬಾಡಿ ನಮಗೆ ಬಂದು ನಮಗೆ ಸ್ಪಂದಿಸಂತ ಜನಗಳು ಸಿಕ್ಕಿದಾರಲ್ಲ ಮೆಂಬರ್ಗಳು, ನನ್ನ ಪುಣ್ಯ ಅಂತ ತಿಳ್ಕೊಬೇಕು.
ಹ್ಮ್ ಹ್ಮ್
ಅಧಿಕಾರ ಚಲಾಯಿಸಕ್ಕೆ ಇದು ನಮ್ಮ ಪುಣ್ಯ ಅಂತ ತಿಳ್ಕೊಬೇಕು ಇದು.
ಹಾ ಹಾ ಹ್ಮ್
ಮತ್ತೆ ಏನಾಗಿದೆ ಅಂತಂತಂದ್ರೆ, ಕೆಲವು ವಿಚಾರಗಳಲ್ಲಿ ಏನೋ ಕೇಳ್ತಾರೆ, ಕೇಳಿದಕ್ಕೆ ನಾವು ಅವ್ರಿಗೆ ಉತ್ತರ ಕೊಡ್ಲೇಬೇಕಾಗ್ತದೆ.
ಹ್ಮ್
ಆಮೇಲೆ ತಪ್ಪುಗಳು, ಕೆಲವು ತಪ್ಪುಗಳು ನಾನು ಫಸ್ಟಾಗಿ ಅವ್ರಿಗೆ ನಾನು ತೀರ್ಮಾನ ಬಿಡ್ತೀನಿ. ನನ್ನಿಂದ ಏನೋ ತಪ್ಪಾಗಿದ್ರೆ ನಿಮಗೆ ಈ ಮೀಟಿಂಗಲ್ಲಿ ಏನಾನ ಇದ್ರೆ, ವಿಚಾರ ಇದ್ರೆ ಹೇಳ್ಬಿಡಿ, ಇದನ್ನ ನೀನು ಮಾಡಿ ಸರಿ ಇಲ್ಲ ಅಂತ ಹೇಳಿದ್ರೆ ನಾನು ಒಪ್ಕೊಳಕ್ ರೆಡಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರಿ ಅಂತ ಅಂತಂದ್ರೆ ನಿಮ್ಮೆಲ್ಲ ಅಭಿಪ್ರಾಯದ ಮೇಲೆ ನಾನು ಈ ಕೆಲಸ ಮಾಡ್ತೀನಿ.
ಹ್ಮ್
ಈ ಥರನೇ ಅವ್ರಿಗೆ ಉತ್ತರ ಕೊಟ್ಕೊಂಡು ನಾನು ಇದುವರೆಗೂ ಕಾಲಕ್ರಮಕ್ಕೆ ಬರ್ತಾ ಇದ್ವಿ. ನಮ್ಗೆ ಬಂದು ಅಧ್ಯಕ್ಷಗಳು ಅಷ್ಟೇ, ನಾವು ಯಾರೇ ಇವರು ಈ ಅಧಿಕಾರಿಗಳು ಯಾರೇ ಬರಲಿ, ನಾವು ಅವ್ರಿಗೆ ಅಡ್ಜಸ್ಟ್ ಆದ್ರೆ ಅವರು ನಮ್ಗೆ ಅಡ್ಜಸ್ಟ್ ಆಗುತ್ತಾರೆ.
ಹ್ಮ್
ಹಂಗೆ
ಹ್ಮ್. ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇ ಹೋಗ್ಬೇಕು.
ಮಾಡ್ಕೊಂಡು ಹೋದ್ರೆ ಮಾತ್ರ ಇಲ್ಲಿ ನಡ್ಸಕ್ಕಾಗೋದು. ಇಲ್ಲ ನಾನು ಹೇಳಿದ್ದು ಅವ್ರು ಮಾಡಿಲ್ಲ, ಅವ್ರು ಹೇಳಿದ್ ನಾನ್ ಮಾಡಲ್ಲ ಅಂತಂದಾಗ ಈ ಪಂಚಾಯತಿ ನಡ್ಸಕ್ಕೆ ಆಗಲ್ಲ, ಅದು ಆಗಲ್ಲ.
ಹಾಗೆ.
ನಾನು
ಸರ್, ಈಗ ಇದಕ್ಕೆಲ್ಲ ಇಲ್ಲಿ ನೀವು ರಾಜಕೀಯವಾಗಿ ವ್ಯವಸ್ಥಿತವಾಗಿ ಎಲ್ಲಿದ್ದೀರಾ ಅಲ್ಲಿ ನಿಮ್ಗೆ ಸಹಕಾರ ಅನ್ನೋಂಥದ್ದು ಸಿಗ್ತಾ ಇದೆ. ಆದ್ರೆ ನೀವು ಈ ಒಂದು ಏಜಲ್ಲೂ ಕೂಡ ಇಷ್ಟೇ ಹುಮ್ಮಸ್ಸಲ್ಲಿ ಇಷ್ಟೇ ಜೋಶಲ್ಲಿ ಕೆಲಸ ಮಾಡ್ತಿರಲ್ಲ, ಇದಕ್ಕೆ ಮನೆಯಿಂದ ಎಲ್ಲ ಯಾವ ರೀತಿ ಸಹಕಾರ ಸಪೋರ್ಟ್ ಎಲ್ಲ ಕೊಡ್ತಾರೆ? ನಿಮ್ಮ ಶ್ರೀಮತಿ ಅನುಸೂಯ ಮೇಡಮ್ ಅವ್ರು ಇರ್ಬೋದು, ಮಕ್ಕಳು ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಯಾವ ರೀತಿ ಸಹಕಾರ ಎಲ್ಲ ಕೊಡ್ತಿದ್ದಾರೆ ಸರ್?
ಸರ್, ನಮ್ಮ ಫ್ಯಾಮಿಲಿ ಒಳಗೆ ನಿನಗೆ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಬೇಡ ಅಂತಾನೆ ಫೇಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ನೀನು ಎಲೆಕ್ಷನ್ ಹೋಗ್ಲೇಬಾರ್ದು ಅಂತಾರೆ.
ಹ್ಮ್.
ಜನಗಳ ಅಭಿಪ್ರಾಯದ ಮೇಲೆ ನಾನು ಬರ್ಲೇಬೇಕಾಗುತ್ತೆ. ನಾನು ಮನೆಯವ್ರನ್ನ ಕಟ್ಕೊಂಡು ನಾನು ಕಾಲ ಕಳೆಯಕ್ಕಾಗಲ್ಲ.
ಜನ ಬಿಡಲ್ಲ.
ನನ್ನ ಮನೆಯವ್ರನ್ನ ಯಾವ ಟೈಮಲ್ಲಿ ನೋಡ್ಬೇಕು, ಯಾವ ಟೈಮಲ್ಲಿ ಮನೆ ಫ್ಯಾಮಿಲಿಗಳನ್ನ ನಾವು ಮೇಂಟೈನ್ ಮಾಡ್ಬೇಕು ಅನ್ನೋದು ಅದು ಮಾತ್ರ ಮಾಡ್ಕೊಂಡಿರ್ಬೇಕೆ ಹೊರತು ಫ್ಯಾಮಿಲಿ ಹೇಳ್ತಾರೆ ಅಂತ ರಾಜಕೀಯನೇ ಬಿಡಕ್ಕಾಗಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಜನಗಳ ಅಭಿಪ್ರಾಯ ನಾಳೆ ಏನಾಗುತ್ತೆ ಅಂದ್ರೆ, ಯಾಕಪ್ಪ ನಾವ್ ಹೇಳಿದ್ರು ಕೇಳಲಿಲ್ಲ, ನಿನಗೆ ನೆಕ್ಸ್ಟ್ ಇನ್ನೇನಕ್ಕೆ ಬರಕೋತೀಯ ನೀನು ಅಂತ ಅನ್ನೋ ಒಂದು ಇದು ಬರುತ್ತೆ.
ಹ್ಮ್ ಹ್ಮ್
ಆ ಇದ್ರ ಮೇಲೆ ನಾವು ಫ್ಯಾಮಿಲಿ ಒಂದ್ ಕಡೆ ಮೇಂಟೈನ್ ಮಾಡ್ಬೇಕು, ರಾಜಕೀಯನೇ ಬೇರೆ ತರ ಮೇಂಟೈನ್ ಮಾಡ್ಬೇಕು, ಬ್ಯಾಲೆನ್ಸ್ ಅಲ್ಲಿ ಮೇಂಟೈನ್ ಮಾಡ್ಬೇಕು.
ಎರಡು ಬ್ಯಾಲೆನ್ಸ್ ಅಲ್ಲಿ ಮಾಡ್ಬೇಕು ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 4 ಬಾರಿ ಚುನಾಯಿತ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ, ಮತ್ತೆ ಅವರಿಗೆ ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್ ಅವರು?
ಸರ್, ಅದರಲ್ಲಿ ನನ್ನ 4 ಸರಿ ಮೆಂಬರ್ ಆಗಿ ಇದು ಕೊನೆಯ ಗಳಿಗೆ ಒಳಗೆ ನನ್ನ ಅಧ್ಯಕ್ಷನಾಗಿ ಮಾಡಿರೋದಕ್ಕೆ ಅವ್ರಿಗೆಲ್ಲರಿಗೂ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ ನಾನು ಅವ್ರಿಗೆಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ನಾನು ಯಾವುದೇ ನಾನು ಏನೇ ನಾನು ಹಣ ಆಮಿಷ ಯಾವುದೂ ಒಡ್ಡಿಲ್ಲ ನಾನು ಯಾರಿಗೂ ಇದುವರೆಗೂ.
ಹ್ಮ್ ಹ್ಮ್ ಹ್ಮ್
ನನ್ನ ಖರ್ಚಿಗೋಸ್ಕರ ನಾನು ಖರ್ಚು ಮಾಡ್ಕೊಂಡ್ರೆ ಬರುತ್ತೆ ಹೊರತು ಒಬ್ರಿಗೆ ನಾನು ₹1 ದುಡ್ಡು ಕೊಟ್ಟು ನಾನು ಇದುವರೆಗೂ ಎಲೆಕ್ಷನ್ ಮಾಡಕ್ ಬಂದಿಲ್ಲ.
ಹ್ಮ್ ಹ್ಮ್
ನಾನು ಇವತ್ತು ಹೇಳ್ತೀನಿ, ನಾನು ಸೋಲ್ಸ್ರಿ ಅಂತ ಹೇಳ್ತೀನಿ, ಸೋಲ್ಸಲ್ಲ ಜನ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆಲಿ ಕರ್ಕೊಂಬಂದ್ಬಿಡ್ತಾರೆ.
ಹ್ಮ್
ಏನು ಇದುವರೆಗೂ ಸಹಕಾರ ಕೊಟ್ಕೊಂಬಂದಂಥ ಸಾರ್ವಜನಿಕರಿಗೆ, ನನ್ನ ಹಿತೈಷಿಗಳು, ನನ್ನ ಫ್ರೆಂಡ್ಸ್ಗಳು ಇದುವರೆಗೂ ನೆಕ್ಸ್ಟು ಇನ್ನೂ ಒಂದು ಟರ್ಮ್ ಬರಬೇಕು ಅನ್ನೋ ಉದ್ದೇಶ ನಿಮ್ಗೆ ಏನಾನ ಇದ್ದರೆ, ನಮ್ಮ ಜೊತೆಲಿ ಇರಬೇಕು ಅನ್ನೋ ಉದ್ದೇಶ ಇದ್ದರೆ ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್. ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದ ಸರ್.
Thank you.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Bengaluru ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಕಡಬಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಮತ್ತೆ 2 ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೇ ರೀತಿ ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ 2 ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಈ ಭಾಗದ ಮುಖಂಡರಾಗಿ 20 ವರ್ಷದ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಸನ್ಮಾನ್ಯ ಶ್ರೀ ಮುನಿರಾಜು ಕೆ. ಎನ್. ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ನಿಮ್ಮ ಒಂದು ಸಮಾಜ ಸೇವೆ ಮತ್ತು ಅಭಿವೃದ್ಧಿ ಕೆಲಸ ಕಾರ್ಯವನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನು ಗುರುತಿಸಿ ತಮ್ಮ ಮುಂದೆ ನಾವು ಇಟ್ಟಿದ್ದೀವಿ. ವೋಟ್ ಮಾಡೋ ಟೈಮಲ್ಲಿ ನೆಕ್ಸ್ಟು ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳದೆ ವೋಟ್ ಹಾಕಿ. ಮತ್ತು ಯಾರು ಒಂದು ಒಳ್ಳೆ ಸರ್ವಿಸ್ ಮಾಡಿರ್ತಾರೆ, ಯಾರೋ ಒಂದು ಕೊಡುಗೆ ಇರುತ್ತೆ ಈ ಒಂದು ಕ್ಷೇತ್ರದಲ್ಲಿ, ದಿನನಿತ್ಯ ಜನರ ಸಂಪರ್ಕದಲ್ಲಿ ಯಾರಿರ್ತಾರೆ, ಜನರಿಗೆ ಯಾರು ಸ್ಪಂದನೆ ಮಾಡ್ತಾರೆ, ಅಭಿವೃದ್ಧಿ ಪರ ಕಾಳಜಿ ಇಟ್ಕೊಂಡು ಏನು ಮೈಂಡಲ್ಲಿ ಅವರ ಒಂದು ಫ್ಯೂಚರಲ್ಲಿ ಇದು ಮಾಡಬೇಕು ಅಂತ ಆಲೋಚನೆಗಳಿರುತ್ತೆ, ಅಂಥವರನ್ನೇ ಗುರುತಿಸಿ ನೀವು ಆಯ್ಕೆ ಮಾಡಿ ಅನ್ನಕ್ಕಂಥದ್ದು ನಾವು ಹೇಳ್ತೀವಿ. ಮತ್ತು ವೋಟ್ ಮಾಡೋ ಟೈಮಲ್ಲಿ ಮಿಸ್ ಮಾಡ್ಕೋಬೇಡಿ. ಇದು ನಿಮಗೆ ಸಂವಿಧಾನ ಕೊಟ್ಟಂತಹ ಹಕ್ಕು, ಈ ಹಕ್ಕನ್ನು ನೀವು ಚಲಾಯಿಸಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.